ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಕೇಳಿ ಬರುತ್ತಿರುವ ಲಂಚಾವತಾರ ಆರೋಪದ ಮೇಲೆ ಸಂತ್ರಸ್ತರ ಪರವಾಗಿ We the People ಆರ್ಗನೈಸೇಷನ್ನ ಶಾನ್ ಡಿಸೋಜಾ ಮತ್ತು ಅವರ ತಂಡದವರು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ಬಗ್ಗೆ ಸೂಕ್ತ ಕ್ರಮ ವಹಿಸುವಂತೆ ಮನವಿ ಮಾಡಿದ್ರು.
ಡಾಕ್ಟರ್ ಅವರು ದುಡ್ಡು ಕೇಳ್ತಿದ್ದಾರೆ, ಹಿಂಗೆ ಸಮಸ್ಯೆ ಆಗ್ತಿದೆ ಅಂತ. ಸೊ ನಾವು ಫರ್ದರ್ ಇನ್ನೂ ಜನ ಎಲ್ಲ ಹೋಗ್ಬೇಕಾದ್ರೆ ನಮಗೆ ಇನ್ನೂ ಕಂಪ್ಲೇಂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಡಾಕ್ಟರ್ ದುಡ್ಡು ಕೇಳ್ತಿದ್ದಾರೆ, ಈ ಥರ ಇದೆ ಅಂತ. ಆಮೇಲೆ ಅದರ ನಂತರ ಅವ್ರು ರೈಟಿಂಗಲ್ಲಿ ಮೂರು ಜನ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಹೇಳ್ದಾಗೆ ಮೊನ್ನೆ ಕೂಡ ಡಾಕ್ಟರ್ ವೆಂಕಟೇಶ್ ಅಲ್ಲಿ ಇದ್ದವರು ಹೇಳಿದರು, ಇಲ್ಲಿ ಇನ್ಪ್ಲಾಂಟ್ಸ್ ಇಲ್ಲ ಅಂತ. ಇನ್ಪ್ಲಾಂಟ್ಸ್ ಇದ್ದರೆ ಇನ್ನು ಮುಂದೆ ನಾವು ಹಾಸನ್ ಕಳಿಸ್ತೀವಂತ. ಸೊ ಈ ಇನ್ಪ್ಲಾಂಟ್ಸನ್ನು ಇಲ್ಲ ಅಂತ ಅವ್ರು ಎಷ್ಟು ಈಸಿ ಹೇಳ್ತಾರೆ, ಇಲ್ಲಿ ಜನರ ಗತಿ ಏನಾಗಾದ್ರೆ? ಸೊ ಇನ್ಪ್ಲಾಂಟ್ಸಿಗೋಸ್ಕರ ಹಾಸನಿಗೆ ಹೋಗಿ ಅಂತ ಹೇಳೋಕ್ಕೆ ಅವ್ರು ಈಸಿಯಾಗಿ ಹೇಳಿದರು. ಸೊ ಹಾಸನಿಗೆ ಹೋಗ ಹೇಳೋಕ್ಕೆ ಇವರೇ ಬೇಕಾಗಿದೆಯಾ? ಸೊ ಯಾರಾದರೂ ಹೋಗ್ತಾರೆ ಹಾಸನಿಗೆ. ಮತ್ತು ಬಟ್ ಹಾಸನಿಗೆ ಹೋದರೆ ಇಲ್ಲೇ ಈ ಜನರಿಗೆ ಯಾರು ನೋಡ್ಕೊಳ್ಳಿರಿಲ್ಲ. ಈಗ ಅಲ್ಲಿ ಹೋದರೆ, ಹಾಸನಿಗೆ ಹೋದರೆ ಅಲ್ಲಿ ಆಧಾರ್ ಕಾರ್ಡ್ ಕೇಳ್ತಾರೆ. ಅವ್ರು ಎಲ್ಲಿ ಉಳ್ಕೋತಾರೆ? ಅದು ಇಲ್ಲಿಂದ ಖರ್ಚು, ಇಲ್ಲಿಂದ ಅಲ್ಲಿ ಹೋಗೋ ಖರ್ಚು ಯಾರು ನೋಡ್ಕೋತಾರೆ? ಸೊ ಇದೊಂದು ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಆಗಿ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಆಗಿ, ಸೊ ಇಂಥ ವ್ಯವಸ್ಥೆಗಳು ಯಾರು ಕನ್ಸರ್ನ್ ಇದ್ದಾರೆ ಅದು ತರಿಸ್ಬೇಕು. So this is not a small panchayat hospital ಏನೋ ಅಲ್ಲ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಆಗಿ ಈ ಫೆಸಿಲಿಟಿ ಇಲ್ಲ ಅಂತ ಅವರು ಇರೋದೇ first of all is a very wrong question mark. ಇಲ್ಲ ಆದರೆ ಅವ್ರು ತರಿಸ್ಬೇಕು, ಏನಿದೆ ಅಥಾರಿಟೀಸ್ ಅವ್ರು ನೋಡ್ಕೋಬೇಕು. ಇಲ್ಲಾಂದರೆ ಸುಮ್ಮನೆ ಈ ಚಿಕ್ಕಮಗಳೂರು ಜನರಿಗೆ ತುಂಬ ಸಮಸ್ಯೆ ಆಗುತ್ತೆ, ವಿಚ್ ನಾವು students and all we are not acceptable with this.
ಏನು ಹೇಳಿದ್ರು ಸರ್ DHO?
ಈಗ DHO ಹೇಳಿದ್ದಾರೆ, ಇದ್ರ ಬಗ್ಗೆ ಖಂಡಿತ ಕ್ರಮವನ್ನು ತಗೊಳ್ತಾರೆ, ಸ್ಪೆಷಲ್ ಟೀಮನ್ನು ಇಟ್ಟು ಇದ್ರ ಬಗ್ಗೆ ಎಲ್ಲ ಎನ್ಕ್ವೈರಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವರು ಅದು ಬಿಡಲ್ಲ.
ನಂತರ ಮಾತನಾಡಿದ DHO, ಜಿಲ್ಲಾ ಆಸ್ಪತ್ರೆಯಲ್ಲಿ ಈ ರೀತಿ ಆರೋಪಗಳು ಕೇಳಿ ಬರುತ್ತಿದ್ದು, ಯಾವುದೇ ಲಿಖಿತ ದೂರು ಬಂದಿರಲಿಲ್ಲ.
ಎಲ್ಲರಿಗೂ ನಮಸ್ಕಾರ. ನನಗೆ ಈ ಆರೋಪಗಳು ಈಗ ನನಗೆ ಒಂದು ಕಳೆದ 10 ದಿನದಿಂದ ನನಗೆ ನಮಗೆ ಬರೀ ಈ ಮೌಖಿಕವಾಗಿ ಬರ್ತಾ ಇತ್ತು.
ಈಗ ಬಂದಿರುವ ಲಿಖಿತ ದೂರಿನ ಆಧಾರದ ಮೇಲೆ ವಿಶೇಷ ತನಿಖಾ ತಂಡವನ್ನ ರಚಿಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇನೆ ಎಂದರು.
ಯಾವುದೇ ಥರ ಈಗ ರೈಟಿಂಗಲ್ಲಿ, ಈ ಥರ ಒಂದು ಡಾಕ್ಯುಮೆಂಟಲ್ಲಿ ನನಗೆ ಯಾವುದು ಬಂದಿರಲಿಲ್ಲ. ಮೌಖಿಕವಾಗಿ ಬರ್ತಾ ಇತ್ತು. ನಾವು ಈ ಒಂದು ನಾನು ಡಿಸ್ಟ್ರಿಕ್ಟ್ ಈ ಮೌಖಿಕವಾಗಿ ಬರ್ತಾ ಇತ್ತು. ಯಾವುದೇ ಥರ ಇದು ರೈಟಿಂಗಲ್ಲಿ, ಈ ಥರ ಒಂದು ಡಾಕ್ಯುಮೆಂಟಲ್ಲಿ ನನಗೆ ಯಾವುದು ಬಂದಿರಲಿಲ್ಲ. ಮೌಖಿಕವಾಗಿ ಬರ್ತಾ ಇತ್ತು. ನಾವು ಈ ಒಂದು ನಾನು ಡಿಸ್ಟ್ರಿಕ್ಟ್ ಸರ್ಜನ್ಗೆ ಹೇಳಿ ಮತ್ತು ಆ ಡಾಕ್ಟ್ರಿಗೂ ಕೂಡ ಹೇಳಿ ಅವರಿಗೆ ವಾರ್ನ್ ಮಾಡಿದ್ದೆ. ಈಗ ನೀವು ಈ ಒಂದು ಆರ್ಗನೈಸೇಷನ್ ಅವರು ಒಂದು ಡಾಕ್ಯುಮೆಂಟಲ್ಲಿ ನನಗೆ ಕೊಟ್ಟಿದ್ದಾರೆ. ಒಂದು ಎನ್ಕ್ವೈರಿ ಸೆಟಪ್ಪನ್ನು ಮಾಡಿ, ಒಂದು ಎನ್ಕ್ವೈರಿನ ಕಂಪ್ಲೀಟ್ ನ್ಯಾಯ ಸಿಗುವಂಥ ಒಂದು ಎನ್ಕ್ವೈರಿ ಮಾಡೋದಂಥದ್ದು ಎನ್ಕ್ವೈರಿ ಟೀಮನ್ನು ಕ್ರಿಯೇಟ್ ಮಾಡಿ, ಸೆಟಪ್ ಮಾಡಿ, ಆದಷ್ಟು ಬೇಗ ಎನ್ಕ್ವೈರಿ ಮಾಡಿಸಿ ಇದಕ್ಕೊಂದು ತಾತ್ವಿಕ ಎಂಡನ್ನು ನಾವು ಡೆಫಿನೆಟ್ಲಿ ಕೊಟ್ಟೇ ಕೊಡ್ತೀವಿ. ನಂಬರ್ ಆಫ್ ಪ್ರೊಸೀಜರ್ಸ್ ಇಲ್ಲಿ ಇರಬೇಕು, ಇದು ಮಾಡಲೇಬೇಕು. ಇಂಥ ಮಾಡುವಂಥವನು ಕೂಡ ರೆಫರ್ ಮಾಡಿದ್ರೆ ತಪ್ಪಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಒಂದು ಈ ಸಣ್ಣ ಒಂದು ಮೂಳೆ ಮುರಿತು ಅಂತ ತಿಳ್ಕೊಳ್ಳಿ, ಆಯಿತಾ? ಇಲ್ಲಿ ಆರ್ಥೋಪೆಡಿಷನ್ ಇದ್ದಾನೆ, ಆ ಕೆಲಸ ಮಾಡಲೇಬೇಕು. ಇಲ್ಲಿ ಮೂಳೆ ಮುರಿದಿದೆ, ಆಗಲ್ಲ ಅಂತ ಕಳಿಸ್ಲಿಕ್ಕೆ ಬರಲ್ಲ. ಅಂಥದ್ದು ಏನಾದ್ರು ಒಂದು ಕಂಪ್ಲೇಂಟ್ಸ್ ಏನಾದ್ರು ಇದ್ದರೆ 100% ಇದು ತೊಗೊಳ್ತೀವಿ.
ಈ ಸಂಬಂಧ ಡಿಎಚ್ಒಗೆ ದೂರು ನೀಡಿದ್ದು, ಮುಂದಿನ ಕ್ರಮ ಹೇಗಿರುತ್ತದೆ ಎಂದು ಪರಿಶೀಲಿಸಿ ಸಾರ್ವಜನಿಕರಿಗೆ ನ್ಯಾಯ ಕೊಡಿಸುವವರೆಗೂ ಹೋರಾಡುತ್ತೇವೆ ಎಂದು ಶಾನ್ ಡಿಸೋಜಾ ಮಾಹಿತಿ ನೀಡಿದರು.
ಹಾಸನ್ ಕಳಿಸ್ತೀವಂತ. ಸೊ ಈ ಇಂಪ್ಲಾಂಟ್ಸನ್ನು ಇಲ್ಲ ಅಂತ ಅವ್ರು ಎಷ್ಟು ಈಸಿ ಹೇಳ್ತಾರೆ, ಇಲ್ಲಿ ಜನರ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು.
ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ.
ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.